ಎಲ್ರಿಗೂ ನಮಸ್ಕಾರ. ಇವತ್ತಿನ ಕೆಲಸ ನಮ್ಮದು ಶುಂಠಿಗೆ ಮಣ್ಣು ಕೊಡೋದು. ನಿನ್ನೆ ಕಳೆ ತೆಗಿತಾ ಇದ್ವಿ, ಇವತ್ತೆಲ್ಲ ಕಂಪ್ಲೀಟ್ ಆಯಿತು. ಕಳೆ ತೆಗೆದು ಸ್ವಲ್ಪ ಉಳಿದಿತ್ತು, ಇವತ್ತು ಕಂಪ್ಲೀಟ್ ಮಾಡಿ ಇವತ್ತು ಮಣ್ಣು ಕೊಡ್ತಾಯಿದ್ದೀವಿ. ಬಟ್ ಏನು ಅಂದರೆ ಮಣ್ಣು ಕೊಡೋಕ್ಕೆ ಮಳೆ ಬಿಡ್ತಿಲ್ಲ, ಸ್ವಲ್ಪ ಗಚ್ಚು ಗಚ್ಚಾಗ್ತಾಯಿದೆ, ಉಡಿ ಬರ್ತಿಲ್ಲ. ಸೊ ಏನು ಮಾಡೋಂಗಿಲ್ಲ, ಅದನ್ನೇ ಕೊಡ್ತಾಯಿದ್ದೀವಿ. ಏಕೆಂದರೆ ಮತ್ತೆ ಇವತ್ತು ಬಿಟ್ಟರೆ ಮತ್ತೆ ಮಳೆ ಸ್ಟಾರ್ಟ್, ಇನ್ನು ಜೋರು ಮಳೆ ಇರೋದು, ಮತ್ತು ಮಳೆ ಆದರೆ ಮತ್ತೆ ಇನ್ನೂ ಕೊಡೋಕ್ಕಾಗಲ್ಲ ಅಂತ ಇವತ್ತು ಎಷ್ಟು ಸಾಧ್ಯನೋ ಅಷ್ಟು ಕೊಡ್ತಾಯಿದ್ದೀವಿ. ನೋಡಿ, ಈ ಥರ ಕೊಟ್ಟಿದ್ದೀವಿ ಶುಂಠಿಗೆ. ಇನ್ನೊಂದು ಸ್ಪ್ರೇ ಮಾಡಬೇಕು. ಸ್ಪ್ರೇ ಒಂದು ಮಾಡಿದ್ರೆ ಸ್ವಲ್ಪ ಓಕೆ, ಆಲ್ಮೋಸ್ಟ್ ಆದಂಗೆ ಆಗುತ್ತೆ ಕೆಲಸ. ಇವತ್ತು ಕಳೆ ಕಂಪ್ಲೀಟ್ ಆದಮೇಲೆ ತೋಟಕ್ಕೆ ಚಿಗುರು ತೆಗಿಯೋಕ್ಕೆ ಅಂತ ಹೋಗ್ತಾಯಿದ್ವಿ. ನೋಡಿ, ಹಾವು ರೋಡಲ್ಲಿ, ತೋಟದ ರೋಡ್ಗಳಲ್ಲಿ ನೋಡ್ಕೊಂಡು ಓಡಾಡಬೇಕು. ಯಾಕೆಂದರೆ ಹಾವುಗಳು ಈ ಟೈಮಲ್ಲಿ ಓಡಾಡ್ತಾ ಇರುತ್ತೆ, ಗೊತ್ತಿರೋಕ್ಕಿಲ್ಲ, ಮೊಬೈಲ್ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ನೋಡಿ, ಹಾವಿರೋದು ಅದು ಸಡನ್ನು ಮೊಬೈಲ್ ಹೋ ಪಕ್ಕ ಹೋಗಿ ವಾಪಸ್ ಬಂದಿರೋ ಅಂಥದ್ದು ಕೆರೆ ಹಾವು. ಸೊ ಅದ್ರ ಪಡೆಗೆ ಅದು ಹೋಗುತ್ತೆ, ಬಟ್ ಎಚ್ಚರಿಕೆ ಇರಬೇಕು ನಮಗೆ ತೋಟದ ರೋಡಲ್ಲಿ ಓಡಾಡ್ಬೇಕಾದ್ರೆ. ಇವಾಗ ಈ ಟೈಮಲ್ಲಿ ತುಂಬ ಶುಂಠಿ ಕಳೆ ತೆಗೆದು ಬಂದು ಇವತ್ತು ಇವಾಗ ರೋಬಸ್ಟ ತೋಟದಲ್ಲಿ ಚಿಗುರು ತೆಗಿಯೋಕ್ಕೆ ಅಂತ ಬಂದಿರೋದು. ನೋಡಿ, ಇದು ರೋಬಸ್ಟ ತೋಟದಲ್ಲಿ ಚಿಗುರು ತೆಗಿಬೇಕು. ಏನಕ್ಕೆ ಅಂದರೆ ಎರಡನೇ ರೌಂಡ್ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ತೆಗೆದಿದ್ದು, ಇವಾಗ ಮತ್ತೊಂದು ರೌಂಡ್ ಗೊಬ್ಬರ ಹಾಕಬೇಕು. ಹಾಕೋಕ್ಕಿಂತ ಮುಂಚೆ ತೆಗೆ ತೆಗೆದು ಹಾಕಿದ್ರೆ ಒಳ್ಳೆಯದು. ಜಾಸ್ತಿ ಇಲ್ಲ, ಅಲ್ಲಿ ಸ್ವಲ್ಪ ಇದೆ. ಏನು ಕಂಬಗುಡಿ ಒಂದೊಂದು ಚಿಗುರು ಬಂದಿದೆ, ತಗೊಂಡು ಹಾಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಗಿಡ ತಾಳತ್ತೆ, ಇಲ್ಲ ಅಂದರೆ ಕಂಬಗುಡಿ ಇದೇ ಜಾಸ್ತಿ ಆಗಿಬಿಡುತ್ತೆ. ಹಾಕೋಕ್ಕಿಂತ ಮುಂಚೆ ತೆಗೆದು ಹಾಕಬೇಕು. ನೋಡಿ, ಅಂಡರ್ಲೈನ್ ಮಾಡಿದ್ದೀವಿ ರೋಬಸ್ಟಾಗೆ. ಸೊ ಅದ್ರ ಅರೇಬಿಕಾ ಇರೋ ಅರೇಬಿಕಾ ಒಂದೊಂದು ಜಾಸ್ತಿ ಇರುತ್ತೆ, ಅರೇಬಿಕಾ ತುಂಬ ಬಂದಿರುತ್ತೆ, ರೋಬಸ್ಟಾದಲ್ಲಿ ಅಷ್ಟಿಲ್ಲ, ಕಂಬಗುಡಿ ಮಾತ್ರ. ನೋಡಿ, ಅರೇಬಿಕಾದಲ್ಲಿ ಜಾಸ್ತಿ ಇದೆ. ಇದನ್ನೆಲ್ಲ ತೆಗಿತೀವಿ, ತೆಗೆದ್ಬಿಟ್ಟು ಚಿಗುರು ತೆಗೆದ್ಬಿಟ್ಟು ಇವಾಗ ಮೂರನೇ ರೌಂಡ್ ಗೊಬ್ಬರ ಹಾಕ್ತೀವಿ. ಗೊಬ್ಬರ ಹಾಕಿ ತೆಗೆದು ಹಾಕಿದ್ರೆ ಒಳ್ಳೆಯದು. ಸೊ ನೋಡಿ, ಇದು ಮಳೆದು ಇವತ್ತು ನಿನ್ನೆ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ ಜುಲೈ ಇಪ್ಪತ್ತೊಂದು ಮೂವತ್ತೈದು ಸೆನ್ಸ್ ಆಗಿದೆ. ನಿನ್ನೆ ಐವತ್ತೈದು ಆಗಿತ್ತು. ಮಳೆ ಅಳಿಯೋದು ಯಾವ ಥರ ಅಂದರೆ ನಿನ್ನೆ ಬೆಳಗ್ಗೆಯಿಂದ ಇವತ್ತು ಬೆಳಗ್ಗೆ, ಮತ್ತು ಮಧ್ಯೆ ಅಳಿಯಲ್ಲ. ಇವತ್ತು ಬೆಳಗ್ಗೆಯಿಂದ ಇವತ್ತು ಅಳದು ಬೆಳಗ್ಗೆ ಅಳೆದ್ರೆ ಮತ್ತು ನಾಳೆ ಬೆಳಗ್ಗೆನೇ ನಾಳೆ ಬೆಳಗ್ಗೆನೇ ಅಳಿಯೋದು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.